ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Lakshmi Fashion Tech. ಇನ್ನು ಇವತ್ತು ವಿಡಿಯೋದಲ್ಲಿ ನಾನು ಸ್ವಲ್ಪ ಹಳೆ ಮಿಷಿನ ತೋರಿಸ್ತೀನಿ. ಅಂದರೆ ಸಾಮಾನ್ಯವಾಗಿ ಎಡ್ಡು ಹಳೇದು ಮತ್ತು ಹೊಸ ಸ್ಟ್ಯಾಂಡು ಹೊಸ ಹಲ್ಗೆ ತೋರಿಸ್ತಾ ಇದೆ. ಬಟ್ ಇವಾಗಿನ ಇವತ್ತಿನ ವಿಡಿಯೋದಲ್ಲಿ ಹಳೆ ಸ್ಟ್ಯಾಂಡು, ಹಳೆ ಹಲ್ಗೆ, ಹಾಗೆ ಹಳೆ ಎಡ್ಡು ಮೂರನ್ನು ತೋರಿಸ್ತಾ ಇದ್ದೀನಿ. ಸೊ ಯಾರೋ ಒಬ್ಬರು ಕಮೆಂಟ್ ಮಾಡಿದರು ಹಳೆ ಮಿಷಿನು ಅಂದರೆ ಹಳೆ ಸ್ಟ್ಯಾಂಡ್ಗೆ ಎಷ್ಟಾಗುತ್ತೆ ಅಂತ ಹೇಳಿ. ಹಾಗಾಗಿ ಸಾಮಾನ್ಯವಾಗಿ ನಾನು ಜಾಸ್ತಿ ಹೊಸ ಸ್ಟ್ಯಾಂಡೇ ಮಾಡ್ತಾ ಇದ್ದಿದ್ದು. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಹಳೆ ಸ್ಟ್ಯಾಂಡು, ಹಳೆ ಎಡ್ಡು, ಹಳೆ ಮಿಷಿನ್ ಅಂದರೆ ಫಸ್ಟ್ ಟೋಟಲಾಗಿ ಎಲ್ಲ ಸೆಕೆಂಡ್ಸೇ ಇರುತ್ತೆ. ಸೊ ಅದನ್ನು ಇವತ್ತಿನ ವಿಡಿಯೋದಲ್ಲಿ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ನ ಕೊಡ್ತೀನಿ. ತುಂಬ ಜನ ಹಳೆ ಮಿಷಿನ್ಸ್ ಅಂದರೆ ಕೆಲವರು ಹೊಸದು ಬೇಡ ಹಳೇದೇ ಇರಲಿ ಅಂತ ಅನ್ನೋರು. ಇನ್ನೇನು ರೇಟಲ್ಲಿ ಏನು ವೇರಿಯೇಷನ್ ಏನಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ ಅಷ್ಟೇ. ಸೊ ಅದಕ್ಕೂ ಇದಕ್ಕೂ ಒಂದೊಂದು ಸ್ವಲ್ಪ ಹೆಚ್ಚು ಕಮ್ಮಿ ಬೀಳುತ್ತೆ ರೈಟಲ್ಲಿ. ಹೊಸದ್ರಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ, ಹಳೇದು ಸ್ವಲ್ಪ ಕಮ್ಮಿ ಇರುತ್ತೆ. ತುಂಬ ಜನ ಏನು ಗೊತ್ತಾ, ನಮಗೆ ಸಿಂಪಲ್ಲಾಗೆ ಸಾಕು, ಬರೀ ನಮಗೇನು ಹೊಲಿಗೆ ಹಾಕ್ಕೊಳಕ್ಕೆ ನಮ್ಮ ಮನೆಗೆ ಸಾಕು ಅಂತ ಅನ್ನೋರು ಕೂಡ ತುಂಬ ಜನ ಇವಾಗ ಜುಕ್ಕಿ ಮಿಷಿನ್ಸ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಅಂಥವ್ರಿಗೆಲ್ಲ ಹಾಂ ಬೆಸ್ಟ್ ಅಂತಲೇ ಹೇಳ್ತೀನಿ ಸೆಕೆಂಡ್ಸಲ್ಲಿ, ಓಕೆನಾ. ಸೊ ಹೊಸ ಮಿಷಿನ್ಗಳು ಸಾಮಾನ್ಯವಾಗಿ ತುಂಬ ಬ್ಲೌಸೆಲ್ಲ ಹೊಲ್ಕೊಂಡು ಕೊಡೋರು, ಡ್ರೆಸ್ ಹೊಲಿಯೋರು, ತುಂಬ ಜಾಸ್ತಿ ಟೈಲರಿಂಗ್ ಕೆಲಸ ಮಾಡ್ತಾರಲ್ಲ ಅವರು ಯೂಸ್ನ ಮಾಡ್ತಾರೆ. ಇದೆಲ್ಲ ಸೆಕೆಂಡ್ಸ್ ಸಾಮಾನ್ಯವಾಗಿ ಅವ್ರವ್ರ ಮನೆ ಮನೆ ಬಟ್ಟೆಗಳು ಹೊಲ್ಕೊಳಕ್ಕೆ, ಸೊ ಅರ್ಧೋಗಿರೋ ಬಟ್ಟೆಗಳು ಹೊಲ್ಕೊಳಕ್ಕೆ, ಬೇರೆ ಕಡೆ ಹೋಗಿ ಕೊಟ್ಟರೆ ತುಂಬ ರೇಟ್ ಜಾಸ್ತಿ ಹೇಳ್ತಾರೆ ಅಂತ ಹೇಳಿಬಿಟ್ಟು ತುಂಬ ಜನ ಏನು ಮಾಡ್ತಾರೆ, ಸೊ ನಮ್ಮಲ್ಲೇ ಒಂದು ಮಿಷಿನ್ ಇರಲಿ, ಅದರಲ್ಲೂ ತೊಗೊಳೋದು ಕೂಡ ತುಂಬ ಚೆನ್ನಾಗಿರೋದೇ ತೊಗೊಳ್ತಾರೆ. ಈ ಥರ ಸರ್ವ ಮಿಷಿನ್ಗಳು, ಸರ್ವ ಮೋಟರ್ಸ್ ಇರೋದು, ಜುಕ್ಕಿ ಮಿಷಿನ್ಸ್ ಆ ಥರದಲ್ಲಿ ತೊಗೊತಾರೆ, ಚೆನ್ನಾಗಿರಲಿ, ಯಾಕಂದರೆ ರಿಪೇರಿ ಪದೇ ಪದೇ ರಿಪೇರಿಗಳು ಬರೋದು ಬೇಡ ಅಂತ ಹೇಳಿ ಕೂಡ ತುಂಬ ಜನ ಯೋಚನೆ ಮಾಡ್ತಾರೆ. ಸೊ ಒಬ್ಬೊಬ್ರಿಗೂ ಒಂದೊಂದು ಥರ ಲೈಕ್ ಆಗುತ್ತೆ. ಸೊ ನನಗೂ ಕೂಡ ಒಬ್ಬರು ಕಮೆಂಟ್ ಮಾಡಿದ್ರಿ, ಸೊ ಸೆಕೆಂಡ್ಸಲ್ಲಿ ಹೇಳಿ ಅಂತೇಳಿ. ಹಾಗಾಗಿ ಸೊ ಈ ವಿಡಿಯೋ ಎಲ್ಲರಿಗೂ ಸೆಕೆಂಡ್ಸ್ ಯಾರು ತೊಗೊಳ್ಬೇಕು ಅಂದರೆ ಸೆಕೆಂಡ್ಸಲ್ಲಿಗೆ ಸೆಕೆಂಡ್ಸ್ ಮಿಷಿನೇ ಬೇಕು, ಎಲ್ಲನೂ ಟೋಟಲಾಗಿ ಸೆಕೆಂಡ್ಸ್ ಇರಲಿ ನಮಗೆ ಅಂತ ಅನ್ನೋರೆಲ್ಲರಿಗೂ ಸೊ ಈ ವಿಡಿಯೋನ ನಾನು ಡೆಡಿಕೇಟ್ ಮಾಡ್ತೀನಿ. ಸೊ ಬನ್ನಿ, ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ, ಯಾಕಂದರೆ ನಿಮಗೆ ಪ್ರತಿ ಸಲನೂ ಮಿಷಿನ್ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೀನಿ. ಸೊ ಬನ್ನಿ ಫಸ್ಟ್ ವಿಡಿಯೋ ನೋಡಿ ತೋರಿಸ್ತೀನಿ ಯಾವ ಥರ ಇರುತ್ತೆ ಮಿಷಿನ್ ಅಂತ ಹೇಳ್ಬಿಟ್ಟು. ಸೆಕೆಂಡ್ಸ್ ಅಂದರೆ ಸೆಕೆಂಡ್ಸ್ ಥರನೇ ಇರುತ್ತೆ. ಸೊ ಇಲ್ಲಿ ಏನಿರುತ್ತೋ ಅದೇ ಥರ, ಅಂದರೆ ಜಾಸ್ತಿ ಇಲ್ಲ, ಎಲ್ಲ ಆಲ್ಮೋಸ್ಟ್ ಹೊಸದೇ. ಯಾಕಂದರೆ ತುಂಬ ಜನ ಹೊಸದೇ ಲೈಕ್ ಮಾಡೋದು, ತುಂಬ ಜನ ಸೆಕೆಂಡ್ಸ್ ಯಾರು ರೇರ್ ಲೈಕ್ ಮಾಡೋದು ಅಂದರೆ ಸ್ವಲ್ಪ ಸ್ಟ್ಯಾಂಡು ಅಲ್ಲಿಗೆಲ್ಲ ಸೆಕೆಂಡ್ಸ್ ಯಾರು ಲೈಕ್ ಮಾಡಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಬರೀ ಎಡ್ಗಳನ್ನ ಪರ್ಚೇಸ್ ಮಾಡ್ಕೊಳ್ತೀವಿ, ಸ್ಟ್ಯಾಂಡ್ಗಳು ಬೇಡ, ಹೊಸದು ಹಾಕಿ ಕೊಡೋಣ, ಕೊಡೋದು ಕೊಡ್ತೀವಿ, ಚೆನ್ನಾಗಿರೋದು ಕೊಡೋಣ ಅಂತ ಹೇಳ್ಬಿಟ್ಟು. ಸೊ ಪ್ರತಿ ಸಲನೂ ಅಷ್ಟೇ. ಸೊ ಸ್ಟ್ಯಾಂಡ್ ತುಂಬ ಕಮ್ಮಿ, ಅದು ನಾವು ಪರ್ಚೇಸ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಹೊಸ ಸ್ಟ್ಯಾಂಡನ್ನೇ ಹಾಕಿ ಕೊಡೋದು. ಅದ್ರಲ್ಲಿ ಕೆಲವರು ನಮಗೆ ಸ್ವಲ್ಪ ಸೆಕೆಂಡ್ಸಲ್ಲಿ ಹಳೇದೇ ಕೊಡಿ ನಮಗೆ ಅಂತ ತುಂಬ ಜನ ಕೇಳ್ತಾರೆ. ಸೊ ಅದು ಒಂದು ಎರಡು ಮೂರು ಅಂತ ಇಟ್ಟಿರ್ತೀವಿ. ಸೊ ಇವಾಗ ಬನ್ನಿ ತೋರಿಸ್ತೀನಿ, ನಿಮ್ಗೆ ಯಾರಿಗಾರು ಇಷ್ಟ ಆದರೆ ಸೆಕೆಂಡ್ಸಲ್ಲೇ ಸಾಕು ನಮಗೆ ಅನ್ನೋರು ಆರಾಮಾಗಿ ಪರ್ಚೇಸ್ನ ಮಾಡ್ಕೊಳ್ಬೋದು. ಬೇಕಾದರೆ ಇಲ್ಲೇ ನಮ್ಮ ಶಾಪ್ಗೆ ಬಂದು ನೀವು ತೊಗೊಂಡು ಹೋಗ್ಬೋದು. ಸೊ ಯಾರು ಕಾರೆಲ್ಲ ಇತ್ತು ನೀವಿದ್ರೆ, ನಿಮ್ಮ ಹತ್ರ ಗಾಡಿಗಳಿದ್ದು ಕಾರಿದ್ದರೆ ಬಂದು ಆರಾಮಾಗಿ ತೊಗೊಂಡೋಗಿ. ತುಂಬ ದೂರ ಊರುಗಳಿಗೆ ಬೇಕು ಅಂದರೆ ಕೊರಿಯರ್ ಮಾಡ್ತೀವಿ. ಸೊ ಇಲ್ಲ ಅಂದರೆ ನೀವು ಇಲ್ಲೇ ಬಂದು ನೋಡಿಕೊಂಡೆ ತೊಗೊಂಡು ಹೋಗ್ಬೋದು. ಸೊ ಬನ್ನಿ ಫಸ್ಟ್ ವಿಡಿಯೋನ ನೋಡ್ಕೊಂಡು ಬಂದರೆ. ಇನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಬಂದ್ಬಿಟ್ಟು ಹಳೆ ಜುಕ್ಕಿ ಇಂಡಸ್ಟ್ರಿಯಲ್ ಮಿಷಿನ್ಸು. ಇದು ಬಂದ್ಬಿಟ್ಟು ನಿಮಗೆ ಹೊಸ ಸರ್ವ ಮೋಟರ್ ಜೊತೆಗೆ ಬರುತ್ತೆ ನೋಡಿ. ಇದು ಬಂದ್ಬಿಟ್ಟು ನಿಮಗೆ ಹೊಸದು, ಇದು ಹಳೇದಲ್ಲ, ಯಾವುದೇ ಥರ ಯಾವುದೇ ಕಾರಣಕ್ಕೂ ಇದು ಹಳೇದಲ್ಲ. ಇದು ಬಂದ್ಬಿಟ್ಟು ನಿಮಗೆ ಹೊಸ ಸರ್ವ ಮೋಟರ್ ಆಗಿರುತ್ತೆ, ಜೊತೆಗೆ ನಿಮಗೆ ಸೆಕೆಂಡ್ಸಲ್ಲಿ ಸಿಗೋದು. ಇನ್ನೊಂದು ಏನಂದರೆ ತುಂಬ ಜನ ಹಳೆ ಮಿಷಿನ್ ಯೂಸ್ ಮಾಡ್ತಾ ಇರ್ತಾರಲ್ವ, ಅದರಲ್ಲಿ ನಿಮಗೆ ಮೊದಲು ಮೋಟಾರ್ಗಳು ಬರ್ತಾಯಿತ್ತು, ದಪ್ಪ ದಪ್ಪ ಮೋಟಾರು. ಅದರಲ್ಲಿ ಬಂದ್ಬಿಟ್ಟು ನಿಮಗೆ ಜಾಸ್ತಿ ಕರೆಂಟು, ಸೌಂಡ್ ಜಾಸ್ತಿ, ಕಂಟ್ರೋಲ್ ಇರ್ತಿರಲಿಲ್ಲ. ಇನ್ನು ಸ್ಪೀಡ್ ಬಂದ್ಬಿಟ್ಟು ಸ್ಲೋ ಇರ್ತಾಯಿತ್ತು. ಸೊ ಹಳೆ ಮೋಟ್ರಲ್ಲಿ ನಾನು ಹೇಳ್ತಾ ಇರೋದು. ಇದು ಬಂದ್ಬಿಟ್ಟು ಸರ್ವ ಮೋಟರ್ ನಿಮಗೆ ತುಂಬಾ ಫಾಸ್ಟ್ ಇರುತ್ತೆ. ಇನ್ನು ಎಂಟರಿಂದ ಹತ್ತು ಗಂಟೆ ಕೆಲಸ ಮಾಡಿಬಿಟ್ರೆ ಸ್ವಲ್ಪ ಮೋಟಾರೆಲ್ಲ ನಿಮಗೆ ಕರೆಂಟ್ ಬಿಲ್ ಜಾಸ್ತಿ ಬರೋದು, ಮೋಟಾರ್ ಬಿಸಿ ಬರೋದು. ಈ ಒಂದು ಹೊಸ ಸರ್ವ ಮೋಟರಲ್ಲಿ ಕರೆಂಟು ತುಂಬ ಕಡಿಮೆ, ಸೌಂಡು ಆಲ್ಮೋಸ್ಟ್ ಝೀರೋ ಇರುತ್ತೆ, ಸ್ಪೀಡು ನಿಮ್ಮ ಕೈಲೇ ಇರುತ್ತೆ, ಎಷ್ಟು ಬೇಕಾದರೂ ಕಂಟ್ರೋಲ್ ಮಾಡ್ಕೊಳ್ಬೋದು. ಇನ್ನು ಸ್ಲೋ ಸ್ಟಿಚಿಂಗು ತುಂಬಾ ಈಸಿ ಇರುತ್ತೆ, ಬಿಗಿನರ್ಸ್ಗೆ ತುಂಬಾ ಬೆಸ್ಟ್ ಅಂತಲೇ. ಇದರಲ್ಲಿ ನಿಮಗೆ ಡಿಜಿಟಲ್ ಡಿಸ್ಪ್ಲೇ ಇರುತ್ತೆ, ನೀವು ಎಷ್ಟು ಸ್ಪೀಡ್ ಬೇಕಾದರೂ ಅಷ್ಟಕ್ಕೆ ನೀವು ಇಟ್ಕೊಳ್ಬೋದು. ಇಲ್ಲ ನಾನು ತೋರಿಸ್ತಾ ಇದ್ದೀನಲ್ಲ, ಏಯ್ಟ್ ಏಯ್ಟ್ ಅಂತ ಮಾರ್ಕ್ ಇದೆಯಲ್ಲ, ಅಲ್ಲಿ ನಿಮಗೆ ಎಷ್ಟು ಬೇಕಾದ್ರೂ ಸ್ಪೀಡನ್ನ ಇಟ್ಕೊಂಡು ನೀವು ಮಾಡ್ಕೊಳ್ಬೋದು. ಇನ್ನು ಹಳೆ ಮಿಷಿನಲ್ಲಿ ನಿಮಗೆ ತುಂಬ ಲಾಭಗಳಿದೆ. ಸೊ ಹಳೆ ಜುಕ್ಕಿನಲ್ಲಿ ಬಿಲ್ಡ್ ಕ್ವಾಲಿಟಿ ಇರುತ್ತೆ, ಹೆವಿ ಸ್ಟ್ರಾಂಗು, ಹೊಸ ಸರ್ವ ಕಂಟ್ರೋಲ್ ಸ್ಮೂತ್ ಸೈಲೆಂಟ್ ಆಗಿರುತ್ತೆ. ಹಳೆ ಮಿಷಿನ್ಗಳು ತುಂಬಾ ಚೆನ್ನಾಗಿರುತ್ತೆ. ಯಾಕಂತಂದರೆ ನೋಡಿ, ಇಲ್ಲಿ ನಾನೇನು ತೋರಿಸ್ತಾ ಇದ್ದೀನಲ್ಲ ಅಲ್ಲಿಗೆ, ಈ ಅಲ್ಲಿಗೆ ಈ ಥಿಕ್ನೆಸ್ಸು ಸೊ ಈಗಿನ ಹೊಸ ಅಲ್ಲಿಗೆಗಳಲ್ಲಿ ಬರೋದಿಲ್ಲ, ತುಂಬಾ ತಿಕ್ಕಿರುತ್ತೆ. ಇದು ಸ್ವಲ್ಪ ನೋಡೋಕೆ ಹಳೇದಾಗಿದೆ ಅಷ್ಟೇ, ಕ್ಲೀನ್ ಮಾಡಿಕೊಂಡ್ರೆ ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಹೊಸ ಮಿಷಿನ್ ಫೀಲ್ ಬರುತ್ತೆ ನಿಮಗೆ ಹೊಸ ಸರ್ವ ಮೋಟರ್ ಹಾಕಿರೋದ್ರಿಂದ. ಇನ್ನು ಸ್ಟ್ರೈಟ್ ಸ್ಟಿಚ್ಚು ಪರ್ಫೆಕ್ಟ್ ಆಗಿರುತ್ತೆ. ಕಾಟನ್ನು, ಸಿಲ್ಕು, ಯೂನಿಫಾರ್ಮು, ಬ್ಲೌಸು ಎಲ್ಲದಕ್ಕೂ ನಿಮಗೆ ತುಂಬಾ ಸೂಟಬಲ್ ಆಗುತ್ತೆ. Tailoring shop, factory, home use ಎಲ್ಲದಕ್ಕೂ ಇದು ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಹೊಸ ಮಿಷಿನ್ ಖರೀದಿ ಮಾಡಬೇಕು, ಬಜೆಟ್ ಇಲ್ಲ ಅನ್ನೋರು ಈ ಥರ ಹಳೆ ಮಿಷಿನಲ್ಲಿ ಅಪ್ಗ್ರೇಡ್ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಸರ್ವ ಮೋಟರ್ ಹಾಕೊಳ್ಳೋದು ತುಂಬಾ ಈಸಿ ಇದೆ. ಇನ್ನು ಬೆಲ್ಟು ಎಲಿಗೆಂಟ್ ಸರಿಯಾಗಿ ಹಾಕ್ಕೊಳ್ಬೇಕಾಗತ್ತೆ. ಆಮೇಲೆ ಪೆಡಲ್ ರೋಡು ಅಡ್ಜಸ್ಟ್ಮೆಂಟು ತುಂಬಾ ಇಂಪಾರ್ಟೆಂಟ್. ಈ ಪೆಡಲ್ ರೋಡ್ ಇದೆಯಲ್ಲ, ಇದು ತುಂಬಾ ಇಂಪಾರ್ಟೆಂಟ್ ಆಗಿ ನೀವು ಫಿಕ್ಸ್ ಫಿಟ್ ಮಾಡ್ಕೊಳ್ಬೇಕು. ನೀವೇನಾದ್ರು ಸರ್ವ ಮೋಟರ್ ತೊಗೊತೀನಿ, ನಮ್ಮ ಹತ್ರ ಮಿಷಿನ್ ಇದೆ ಅನ್ನೋರು, ಸೊ ಈ ಒಂದು ಲೈನ್ ಇವಾಗ ನಾನು ಏನು ತೋರಿಸಿನಲ್ಲ, ಇದನ್ನು ನೀವು ತುಂಬ ನೀಟಾಗಿ ಫಿಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಆಯಿಲ್ ಟೈಮ್ ಹಾಕಿದರೆ ಸಾಕು. ಸರ್ವ ಮೋಟರ್ ಎಕ್ಸ್ಟ್ರಾ ಸರ್ವಿಸ್ ಏನು ಬೇಕಾಗಲ್ಲ, ಲೈಫ್ ಲಾಂಗು ನಿಮಗೆ ಯೂಸೇಜ್ ಯೂಸ್ ಯೂಸ್ ಆಗುತ್ತೆ. ನಿಮಗೆ ಹಳೆ JukiMachine ಪ್ಲಸ್ ಹೊಸ ಸರ್ವ ಮೋಟರು ಬೆಸ್ಟ್ ಬಜೆಟು ಪರ್ಸ್ ಅಂದರೆ ಪ್ರೊಫೆಷ್ನಲಿ ಸೆಟಪ್ಪು. ನಿಮಗೆ ಹಳೆ ಮಿಷಿನ್ ಇದ್ದು ಅಪ್ಗ್ರೇಡ್ ಆಗಬೇಕು ಅಂತ ಏನಾದರೂ ಇತ್ತು ಅಂದರೆ ನೀವು ಈ ಥರ ಸರ್ವ ಮೋಟರ್ ಆಪ್ಷನ್ನ ಮಿಸ್ ಮಾಡ್ಕೊಳ್ಬೇಡಿ. ಇದು ಬಂದ್ಬಿಟ್ಟು ನಿಮಗೆ ಫುಲ್ ಟೋಟಲು ಹಳೆ ಹೆಡ್ ಆಗಿರುತ್ತೆ, ಹಳೆ ಹಲಿಗೆ ಆಗಿರುತ್ತೆ, ಹಳೆ ಸ್ಟ್ಯಾಂಡ್ ಆಗಿರುತ್ತೆ. ಸೊ ಒಂದ್ಸಲ ಕ್ಲೀನಾಗಿ ತೋರಿಸ್ಬಿಡ್ತೀನಿ ನೋಡಿ. ಸೊ ಹಳೆ ಸ್ಟ್ಯಾಂಡು ಸ್ವಲ್ಪ ಕಾಮನ್ನಾಗಿ ಹೊಲಿತಾ ಹೊಲಿತಾ ತುಕ್ಕಿಡ್ದಿರೋದಿರುತ್ತೆ. ನೀವು ಅದನ್ನು ಕ್ಲೀನಾಗಿ ನೋಡಿ ಪೇಂಟ್ ಮಾಡಿಸ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ, ಏನೂ ಪ್ರಾಬ್ಲಮ್ ಇರಲ್ಲ. ಇದು ಸ್ವಲ್ಪ ಮಾಮೂಲಿ ಹಳೆ ಸ್ಟ್ಯಾಂಡ್ ಆಗಿರೋದ್ರಿಂದ ತುಕ್ಕಿಡ್ದಿರುತ್ತೆ. ನಿಮಗೆ ಇದು ಮಾತ್ರ ಹೊಸದಿರುತ್ತೆ ಸರ್ವೆ ಮೋಟಾರು. ಇನ್ನು ಅಲ್ಲಿಗೆ ಸ್ಟ್ಯಾಂಡು ಎಲ್ಲನೂ ನಿಮಗೆ ಸೆಕೆಂಡ್ಸಲ್ಲಿ ನೋಡಿ, ಇದೆಲ್ಲ ನಿಮಗೆ ತುಕ್ಕಿಡ್ದಿರುತ್ತಲ್ಲ, ನೀವು ಇದನ್ನು ಒಂದು ಸ್ವಲ್ಪ ಪೇಂಟ್ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಹೊಸ ಥರನೇ ಕಾಣುತ್ತೆ, ಕ್ಲೀನ್ ಮಾಡಿಕೊಂಡು ಅಷ್ಟೇ. ಇನ್ನು ಅಲ್ಲಿಗೆನೂ ಕೂಡ ಅಷ್ಟೇ, ತುಂಬಾ ಬಂದೋಬಸ್ತಾಗಿದೆ ಅಲ್ಲಿಗೆ, ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೆ ಈ ಥರ ಒಂದು ಬಾಕ್ಸ್ ಕೂಡ ಬರುತ್ತೆ. ಇಲ್ಲಿ ನೀವು ಸೂಜಿ ಗೀಜಿ ಏನಾದರೂ ಇಟ್ಕೊಳ್ಬೋದು, ತುಂಬ ಇದು. ಮತ್ತು ಥ್ರೆಡ್ ಸ್ಟ್ಯಾಂಡ್ ಕೂಡ ಇದೆ, ಅಂದರೆ ನಿಮಗೆ ಇದು ಸುತ್ಕೊಳ್ಳೋಕ್ಕೆ, ದಾರ ಸುತ್ಕೊಳ್ಳೋಕ್ಕೂ ಕೂಡ ಇದು ಹೊಸದೇ ಸೆಟ್ ಇರುತ್ತೆ, ಹಳೇದಲ್ಲ ಇದು ಹೊಸದು ಹಾಕಿರುವಂಥದ್ದು. ಸೊ ಎಡ್ಡು ನಿಮ್ಗೆ ಹಳೇದು, ಇದು ಮಾತ್ರ ಹೊಸದು ದಾರ ಸುತ್ಕೊಳ್ಳೋದು. ಇನ್ನು ಥ್ರೆಡ್ ಸ್ಟ್ಯಾಂಡ್ ಕೂಡ ನಿಮಗೆ ಸೆಕೆಂಡ್ಸ್ ಅಂದರೆ ಹಳೇದೇ ಇರುತ್ತೆ, ಹೊಸದಿರಲ್ಲ. ಯಾಕಂದರೆ ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಫುಲ್ ಟೋಟಲಿ ಸೆಕೆಂಡ್ಸ್ ಮಿಷಿನ್, ಓಕೆನಾ. ಫುಲ್ ಅಲ್ಲಿಗೆ ಸ್ಟ್ಯಾಂಡ್ ಎಲ್ಲನೂ ಸೆಕೆಂಡ್ಸ್ ತೋರಿಸ್ತಾ ಇರೋದು. ನಿಮಗೆ ಫಸ್ಟ್ ಕ್ವಾಲಿಟಿ ತೋರಿಸಿರೋದು ಬೇರೆ, ಇದು ಬಂದ್ಬಿಟ್ಟು ಆಲ್ಮೋಸ್ಟ್ ಫುಲ್ಲು ಸೆಕೆಂಡ್ಸಲ್ಲೇ ಅವೈಲಬಲ್ ಇದೆ. ಫುಲ್ ಟೋಟಲಿ ನಾನು ಸೆಕೆಂಡ್ಸಲ್ಲಿ ನಿಮ್ಗೆ ಇವತ್ತೆಲ್ಲನೂ ಸೆಕೆಂಡ್ಸ್ ಮಿಷಿನ್ ಕೇಳಿದ್ರಿ, ಹಾಗಾಗಿ ಸೆಕೆಂಡ್ಸಲ್ಲಿ ಒಂದ್ಸಲ ತೋರಿಸ್ತೀನಿ. ಹಾಗೆ ಹೊಸದು ಕೂಡ ನೋಡಿ ಇಲ್ಲಿದೆ. ಸೊ ನೋಡಿ, ಒಳ್ಳೇದು, ಹೊಸದು ಒಳ್ಳೇದು ವೇರಿಯೇಷನು. ಸೊ ನಿಮಗೆ ಹೊಸದ್ರಲ್ಲಿ ಎಲ್ಲ ಹೊಸದೇ ಇರುತ್ತೆ ನೋಡಿ. ಥ್ರೆಡ್ ಸ್ಟ್ಯಾಂಡ್ ಹೊಸದಿರುತ್ತೆ. ನಿಮಗೆ ಡೈರೆಕ್ಟ್ ಡ್ರೈವ್ ನಾನು ತೋರಿಸ್ತಾ ಇರೋದು. ಎರಡು ಸರ್ವೆ ಮೋಟ್ರದ್ದು ಹೊಸದಿತ್ತು. ಸೊ ಎರಡು ಕೂಡ ನಿನ್ನೆ ಸೇಲ್ ಆಯಿತು. ಇದೆಲ್ಲ ಹೊಸ ಸ್ಟ್ಯಾಂಡ್ ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ಇಲ್ಲಿ ಎರಡು ಮಿಷಿನ್ ಜೋಡಿಸಿದ್ವಿ, ಒಟ್ಟು ಟೋಟಲ್ ನಾಲ್ಕು ಜೋಡಿಸಿದ್ವಿ. ಸೊ ಅದರಲ್ಲಿ ಎರಡು ಮಿಷಿನು ಸರ್ವ ಮೋಟರ್ ಜೋಡಿಸಿದ್ವಿ. ಆ ಎರಡು ಕೂಡ ಸೇಲ್ ಆಗೋಗಿದೆ. ಐವತ್ತೊಂದು ಹೋಯ್ತು, ನಿನ್ನೆ ಒಂದು ಹೋಯ್ತು. ಸೊ ಇವಾಗ ಇರೋದು ಅದೊಂದು ಡೈರೆಕ್ಟ್ ಡ್ರೈವ್ ಇದೆ. ಸೊ ಇದಿದೆ. ಸೊ ಇನ್ನು ಮಿಷಿನ್ಸ್ ನೋಡಿ ಸಿಕ್ಕಾಪಟ್ಟೆ ಸ್ಟಾಕ್ ಇದೆ, ತುಂಬಾ ಇದೆ ಮಿಷಿನ್ಸು. ಬೇಕನ್ನೋರು ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಇನ್ನೂ ಬೇಜಾನಿದೆ. ಸೊ ಇದೆಲ್ಲ ಹೊಸದು. ನಿಮ್ಗೆ ಬೇಕು ಹಳೆ ಸ್ಟ್ಯಾಂಡ್ ಅಂದರೆ ಹಳೆ ಸ್ಟ್ಯಾಂಡ್ ಸಿಗುತ್ತೆ, ಹೊಸ ಸ್ಟ್ಯಾಂಡ್ ಬೇಕು ಅಂದರೆ ಹೊಸ ಸ್ಟ್ಯಾಂಡ್ ಸಿಗುತ್ತೆ. ನಿಮ್ಗೆ ಯಾವ್ದು ಆಪ್ಷನ್ ಇದೆಯೋ ತೊಗೊಳ್ಳಿ. ಜಾಕು ಇದೆ, ಹಾಗೆ ಜುಕ್ಕಿ ಕೂಡ. ಇನ್ನು ಮಿಷಿನ ನೋಡಿದ್ರೆ ಅಲ್ವಾ, ತುಂಬ ಜನ ನನಗೆ ಸೆಕೆಂಡ್ ಮಿಷಿನಲ್ಲಿ ಕೇಳ್ತಾ ಇದ್ರಿ. ಸೊ ಫುಲ್ ಟೋಟಲಿ ಸೆಕೆಂಡ್ಸಲ್ಲೇ ತೋರಿಸ್ತೀನಿ. ಎಲ್ಲಾನು ಆಲ್ಮೋಸ್ಟ್ ಸೆಕೆಂಡ್ ಮಿಷಿನೇ. ಹೊಸ ಅಲ್ಲಿಗೆ ಹೊಸ ಸ್ಟ್ಯಾಂಡ್ ಹಾಕಿ ತುಂಬ ಚೆನ್ನಾಗಿ ರೆಡಿ ಮಾಡಿ ಕೊಡ್ತಾಯಿದ್ದು. ಸೊ ಕೆಲವರು ಅದರಲ್ಲಿ ನಮಗೆ ಸೆಕೆಂಡ್ಸೇ ಫುಲ್ ಟೋಟಲಿ ಸೆಕೆಂಡ್ಸೇ ಬೇಕು ಅಂತ ಕೇಳಿದ್ರಿ. ಸೊ ಹಾಗಾಗಿ ಫುಲ್ ಇವತ್ತು ಫುಲ್ಲು ಸೆಕೆಂಡ್ಸೇ ತೋರಿಸಿದ್ದೀನಿ. ಆಮೇಲೆ ಹಂಗಿತ್ತು ಹಿಂಗಿದೆ ಚೆನ್ನಾಗಿಲ್ಲ ಅಂದ್ಬಿಡಿ, ಸೆಕೆಂಡ್ಸ್ ಮಿಷಿನ್ ಬರೋದೇ ಹಾಗೆ. ಸೊ ನಿಮ್ಗೆ ಬೇಕು ಆದಾಗ ನೀವು ಅಪ್ಗ್ರೇಡ್ ಮಾಡ್ಕೊಳ್ಳಿ, ನಿಮ್ಗೆ ಬೇಕಾದಾಗ ಪೇಂಟ್ ಮಾಡಿಕೊಂಡು ಚೆನ್ನಾಗಿ ಇಟ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಹಳೇ ಐಟಮ್ಗಳು ಯಾವತ್ತೂ ಅಷ್ಟೇ. ಇವಾಗ ಚಿನ್ನನ ತಗೊಳ್ಳಿ, ಹಳೇ ಚಿನ್ನಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಗೊತ್ತಾ ಇವಾಗ? ಆವಾಗಿನ ಕಾಲದ ಚಿನ್ನ ಆ್ಯಕ್ಚುಲಿ ಇವಾಗಿನ ಕಾಲದಲ್ಲಿ ಸಿಗ್ತಾ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಹಳೆ ಮಿಷಿನ್ಸ್ಗಳು. ಯೂಸ್ ಮಾಡಿರೋ ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ, ಯಾವುದು ಕೂಡ ಇಲ್ಲಿ ಡಾಮಿನೇಟ್ ಮಾಡೋ ಹಾಗಿಲ್ಲ. ಎಲ್ಲ ತುಂಬಾ ಚೆನ್ನಾಗಿದೆ, ಎಲ್ಲನೂ ನಿಮಗೆ ಕ್ಲೀನಾಗಿ ಸ್ಟಿಚ್ ಸಮೇತ ಮಾಡಿನೇ ಕೊಡೋದು, ಸುಮ್ಮನೆ ಹಂಗೆ ಕೊಡಲ್ಲ. ಎಲ್ಲನೂ ರಿಪೇರಿ ಇದ್ದೇ ಇರುತ್ತೆ, ಎಲ್ಲನೂ ಫಿನಿಶಿಂಗ್ ಮಾಡಿನೇ ಕೊಡೋದು. ಸಾಮಾನ್ಯವಾಗಿ ಇವೆಲ್ಲ ರಿಪೇರಿಗಳು ಬರಲ್ಲ, ಜಾಸ್ತಿ ರಿಪೇರಿ ಬರಲ್ಲ. ಸೊ ಲೆಗ್ ಮಿಷಿನ್ಸಲ್ಲಿ ಸ್ವಲ್ಪ ರಿಪೇರಿ ಬಂದ್ರು ಈ ಮಿಷಿನ್ ರಿಪೇರಿ ಬರಲ್ಲ. ಮೇನ್ ಏನು ಕಾರಣ ಗೊತ್ತಾ? ಸೊ ಮೋಟಾರ್ ಹಿಂದೆ ಹೋಗ, ಸೊ ಮೋಟಾರ್ ಇರೋದ್ರಿಂದ ನಿಮಗೆ ಬೇಗ ಪ್ರಾಬ್ಲಮ್ ಆಗಲ್ಲ. ಕೆಲವರಿಗೆ ಲೆಗ್ ಮಿಷಿನ್ಸಲ್ಲಿ ಬೇಗ ತುಣಿದ್ಬಿಡ್ತಾರೆ, ಹಿಂದೆ ಹೋಗ್ಬಿಟ್ಟು ದಾರ ಸಿಗಾಕೊಂಡ್ಬಿಡುತ್ತೆ, ಪ್ರಾಬ್ಲಮ್ ಆಗುತ್ತೆ. ಇದು ಹಂಗಲ್ಲ, ಇದು ಮುಂದೆನೇ ಹೋಗುತ್ತಲ್ವ. ಸೊ ಈ ಥರ ಮಿಷಿನ್ಸ್ಗಳಲ್ಲಿ ಸಾಮಾನ್ಯವಾಗಿ ಪ್ರಾಬ್ಲಮ್ ಬರಲ್ಲ. ಇನ್ನು ಜುಕ್ಕಿ, ಜಾಕು ಈ ಥರ ಪವರ್ ಮಿಷಿನ್ಸಲ್ಲಂತೂ ಪ್ರಾಬ್ಲಮ್ಮೇ ಇರಲ್ಲ, ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ಮತ್ತು ಪ್ರಾಬ್ಲಮ್ಗಳು ಬರೋದು ತುಂಬ ಕಮ್ಮಿನೇ, ಬರೋದೇ ಇಲ್ಲ ಮಿಷಿನ್ಸ್. ಎಷ್ಟೋ ಜನ ತೊಗೊಂಡೋಗಿದ್ದಾರೆ, ಇವತ್ತವರೆಗೂ ಒಂದು ಪ್ರಾಬ್ಲಮ್ ಕೂಡ ಬಂದಿಲ್ಲ. ಚೆನ್ನಾಗಿರುತ್ತೆ. ಸೆಕೆಂಡ್ ಮಿಷಿನ್ ಬೇಕು ಅಂತ ಅನ್ನೋರು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಆರಾಮಾಗಿ ನೋಡಿಕೊಂಡು ನಿಮಗೆ ಕಮ್ಮಿ ಬೆಲೆಯಲ್ಲಿ ಸಿಗ್ತಾ ಇದೆ. ಸೊ ಹನ್ನೆರಡು ಸಾವಿರ ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ ಜುಕ್ಕಿ ಸೆಕೆಂಡ್ಸ್ ಮಿಷಿನ್, ಓಕೆನಾ? ಹನ್ನೆರಡು ಸಾವಿರ ರೂಪಾಯಿಗೆ ನಿಮಗೆ ಹಳೆ ಸ್ಟ್ಯಾಂಡು, ಹಳೆ ಅಲ್ಲಿಗೆ ಎಲ್ಲನೂ ಸೆಕೆಂಡ್ಸಲ್ಲೇ ಇರುತ್ತೆ. ಎಲ್ಲ ಟೋಟಲಿ ಸೆಕೆಂಡ್ಸಲ್ಲಿ ನಿಮ್ಗೆ ಹನ್ನೆರಡು ಸಾವಿರ ರೂಪಾಯಿಗೆ ಮಿಷಿನ್ ಸಿಗ್ತಾ ಇದೆ. ಸೊ ಇಲ್ಲೇ ಬಂದು ನೀವು ನೋಡಿ ಪರ್ಚೇಸ್ ಮಾಡಿಕೊಂಡು ಹೊಲ್ದು ಬೇಕಾದ್ರೆ ನೋಡಿ ತಗೊಂಡು ಹೋಗಿ ಅಂತ ಹೇಳ್ತೀನಿ. ಸೊ ನಿಮಗೆ ಏನು ಅನ್ನಿಸ್ತು ಈ ವಿಡಿಯೋ ಅಂತ ಹೇಳ್ಬಿಟ್ಟು ನಮಗೆ ಕಮೆಂಟ್ ಮಾಡಿ. ಸೊ ನಿಮ್ಗೆ ಇಷ್ಟ ಆಯಿತು ವಿಡಿಯೋ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.